Hi friends, welcome back to my Lachi recipe vlog. ಇವತ್ತಿನ ವಿಡಿಯೋದಲ್ಲಿ ಸಿಹಿ ಕಡುಬುನ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ವಿಡಿಯೋ ಸ್ಟಾರ್ಟ್ ಆಗಿದ್ದ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಮೊದಲನೇದಾಗಿ ಸ್ವೀಟ್ ಕಡುಬುಗೆ ಹೂರ್ಣನ ಯಾವ ರೀತಿ ತಯಾರು ಮಾಡ್ಕೊಳೋದು ಅಂದ್ಬಿಟ್ಟು ಫಸ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾನಿಲ್ಲಿ 1 ಕಪ್ಪು ಕಡಲೆ ಬೀಜನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟು ಒಂದು ಬಾಣಲಿಗೆ 1 ಕಪ್ ಕಡಲೆ ಬೀಜನ ತಗೊಂಡು ಅದನ್ನು ಲೈಟಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕಡಲೆ ಬೀಜನ ಹುರ್ಕೊಬೇಕು. ಒಂದು 5 ನಿಮಿಷಗಳ ಕಾಲ ನಾನು ಹುರ್ಕೊಬೇಕು. ಸೊ ನಾನಿಲ್ಲಿ ಕಡಲೆ ಬೀಜ ಎಲ್ಲ ಹುರಿದಿದ್ದಾಯಿತು. ಅದನ್ನು ತೆಗೆದಿಟ್ಕೊಂಡು ಅದೇ ಬಾಣಲಿಗೆ ಕಾಲು ಕಪ್ ಆಗೋಷ್ಟು 1 ಕಪ್ಪು ಕಡಲೆ ಬೀಜ ಹಾಕಿದ್ರೆ ಅದರಲ್ಲಿ ಕಾಲು ಕಪ್ಪಷ್ಟು ಎಳ್ಳನ್ನು ಹಾಕ್ಕೊಬೇಕು. ಸೊ ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಅದು ಅಷ್ಟೇ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸೊ ಚಿಟಪಟ ಅನ್ನೋ ಸೌಂಡ್ ಬರುತ್ತೆ ಅಂಥವರೆಗೂ ಬಿಳಿ ಎಳ್ಳನ್ನ ಹುರ್ಕೊಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ, ನಾನಿಲ್ಲಿ ಹುರಿದಿದ್ದಾಯಿತು. ನೋಡ್ತಾ ಇದ್ದೀರಾ, ಲೈಟ್ ಬ್ರೌನ್ ಕಲರ್ ಬಂದಿದೆ. ಸೊ ಇಷ್ಟ ಆದರೆ ಸಾಕು, ಜಾಸ್ತಿ ಸೀಸ್ಬಿಟ್ರೆ ಅಷ್ಟು ಹೂರ್ಣ ತಿನ್ನುವಾಗ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎಳ್ಳನ್ನ ಹುರಿದು ತೆಗೆದಿಟ್ಕೊತಾ ಇದ್ದೀನಿ. ಸೊ ನಂತರ ಹುರಿದಿರೋ ಅಂಥ ಕಡಲೆ ಬೀಜ ಮತ್ತು ಎಳ್ಳು ತಣ್ಣಗಾದ್ಮೇಲೆ ಕಡಲೆ ಬೀಜದ್ದು ಸಿಪ್ಪೆ ಏನಿದೆಯೋ ಅದೆಲ್ಲ ತೆಗೆದಿಟ್ಕೊಂಡು ನಂತರ ಒಂದು ಚಿಕ್ಕ ಜಾರ್ಗೆ ಹುರಿದಿರೋ ಕಡಲೆ ಬೀಜ ಹಾಗೆ ಹುರಿದಿರೋ ಎಳ್ಳು ಮತ್ತು ಅದಕ್ಕೆ 1 ಕಪ್ಪಷ್ಟು ಕಡಲೆನ ಹಾಕ್ಕೊಂಡು ನಂತರ ಅದನ್ನು ಪುಡಿ ಮಾಡ್ಕೊಬೇಕು ಫ್ರೆಂಡ್ಸ್. ಹೇಳಿದ್ನಲ್ಲ, ಹುರಿದಿರೋ ಅಂಥ ಕಡಲೆ ಬೀಜ ಮತ್ತು ಎಳ್ಳು ಮತ್ತು ಕಡಲೆ 1 ಕಪ್ಪು, ಈ 3 ಐಟಮ್ನು ಸಹ ನಾನು ಚಿಕ್ಕ ಜಾರಲ್ಲಿ ರುಬ್ಬಿ ನಂತರ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ನಾನು ಇಲ್ಲಿ 1 ಕಪ್ಪಲ್ಲಿ ಕಡಲೆ ಏನು ತೊಗೊಂಡಿರ್ತೀವೋ ಅದರಲ್ಲಿ 3/4 ಕಪ್ಪಷ್ಟು ಬೆಲ್ಲನ ಪುಡಿ ಮಾಡಿಕೊಂಡು ಹಾಕ್ಕೊಂಡು ನಂತರ ಒಂದು ಕಾಲು ಟೀ ಟೇಬಲ್ ಸ್ಪೂನಷ್ಟು ಅಥವಾ 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಕೊಂಡು ಹಾಕ್ಕೊಂಡು ನಂತರ ಕೊಬ್ಬರಿ 1 ಕಪ್ಪಷ್ಟು ತುರಿದಿರೋ ಅಂಥ ಕೊಬ್ಬರಿನ 1 ಕಪ್ಪು ಹಾಕ್ಕೊಂಡು ನಾನಿಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಹೂರ್ಣ ರೆಡಿಯಾಗುತ್ತೆ ಫ್ರೆಂಡ್ಸ್. ನಂತರ ಅದಕ್ಕೆ ಹೂರ್ಣ ಏನೋ ರೆಡಿ ಆಯಿತು. ಸೊ ಇದು ಮೇಯ್ನು ಹಿಟ್ಟು ರೆಡಿ ಮಾಡ್ಕೊಬೇಕಲ್ವ, ಅಕ್ಕಿ ಹಿಟ್ಟನ್ನು ಮುದ್ದೆಯಾಗಿ ಮಾಡ್ಕೊಬೇಕು. ಸೊ ಅದಕ್ಕೆ ನಾನಿಲ್ಲಿ ಒಂದು ಬಾಣಲಿನ ಇಟ್ಕೊಂಡು 1 ಬಟ್ಲಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡು ಆ ನೀರು ಚೆನ್ನಾಗಿ ಮಳ್ಳಬೇಕು. ಸೊ ನೀರನ್ನ ಮಳ್ಳಕ್ಕೆ ಬಿಟ್ಬಿಟ್ಟು ನಂತರ ಮಳ್ಳದ ಮೇಲೆ ನೀರು ಅದಕ್ಕೆ 1.5 ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಸುಮ್ಮನೆ ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅದೇನು ಬೇಯಿಸೋ ಅವಶ್ಯಕತೆ ಏನಿಲ್ಲ. ಮಿಕ್ಸ್ ಮಾಡಬೇಕು ಚೆನ್ನಾಗಿ, ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದು ಮಣೆ ಮೇಲೆ ಆ ಹಿಟ್ಟನ್ನ ನಾನು ಏನು ಮಿಕ್ಸ್ ಮಾಡಿ ಎಲ್ಲ ಇಟ್ಕೊಂಡಿದ್ನೋ ಅದನ್ನು ಸ್ವಲ್ಪ ಸ್ವಲ್ಪನೇ ತಕ್ಕೊಂಡು ಚೆನ್ನಾಗಿ ನಾದ್ಕೊಬೇಕು ಫ್ರೆಂಡ್ಸ್. ತುಂಬ ಸುಡ್ತಾ ಇದೆ ಅಂತ ಅಂದರೆ ನೀವು ಒಂದು ಲೋಟನೋ ಅಥವಾ ಬಟ್ಲಲ್ಲೋ ನಾದ್ಕೊಂಬೋದು. ಸೊ ನಾನಿಲ್ಲಿ ಕೈಯಲ್ಲೇ ನಾದ್ಕೊಂಡೆ ಚೆನ್ನಾಗಿ. ಸ್ವಲ್ಪ ನೀರನ್ನ ಕೈಯಲ್ಲಿ ಮಾಡಿಕೊಂಡು ಸಹ ನಾದ್ಕೊಬೋದು. ಸೊ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಹಿಟ್ಟನ್ನ ಹಾರಕ್ಕೆ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಸೊ ಅವಾಗೇ ಒಡೆಯೋಂಗೆ ಆಗೋದು, ಹಾಗಾಗಿ ಹಿಟ್ಟನ್ನ ಹಾರಕ್ಕೆ ಬಿಡಬಾರ್ದು. ಸೊ ಫ್ರೆಂಡ್ಸ್, ಹಿಟ್ಟೆಲ್ಲ ನಾದ್ಕೊಂಡ್ಮೇಲೆ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹಿಟ್ಟನ್ನು ತೆಗೆದುಕೊಂಡು ನಂತರ ನೋಡಿದ್ರಲ್ಲ ಇವಾಗ ನಾನು ಯಾವ ರೀತಿ ಕೈಯಲ್ಲಿ ಮಾಡಿದೆ ಅಂತ, ಬಟ್ಲ ಆಕಾರದಲ್ಲಿ ಕೈಯಲ್ಲೇ ಮಾಡಿಕೊಂಡೆ. ಸೊ ನಿಮಗೆ ಬರಲಿಲ್ಲ ಅಂದರೆ ಅದನ್ನು ಬೇಕಾದರೆ ತುಂಬ ಕರ್ಜಿಕಾಯಿ ಒಳ್ಳೆಲ್ಲ ಇರುತ್ತಲ್ಲ, ಅದರಲ್ಲೂ ಸಹ ಮಾಡ್ಕೊಬೋದು. ನಾನು ಇಲ್ಲಿ ಕೈಯಲ್ಲೇ ಮಾಡ್ಕೊತಾ ಇದ್ದೀನಿ. ಸೊ ಕೈಯಲ್ಲಿ ಬಟ್ಲ ಆಕಾರ ಥರ ಮಾಡಿಕೊಂಡು ಅದಕ್ಕೆ ಹೂರ್ಣವನ್ನು ಇಟ್ಟು, ಸೊ ನಂತರ ಮಡಿಸ್ಬಿಟ್ಟು ನಮ್ಗೆ ಡಿಸೈನ್ ಯಾವ ಥರ ಬೇಕೋ ಆ ಥರ ಡಿಸೈನಲ್ಲಿ ಮಾಡ್ಕೊಬೋದು. ಸೊ ಈ ಥರ ಮಾಡಿಕೊಂಡು ನಂತರ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಒಂದು 10 ಮಿನಿಟ್ಸು ಕಡುಬನ್ನ ಬೇಯಿಸಿದ್ರೆ ನೋಡಿದ್ರಲ್ಲ ಸಿಹಿ ಕಡುಬು ರೆಡಿಯಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಸಿಹಿ ಕಡುಬು ಯಾವ ರೀತಿ ಮಾಡೋದು ಅಂದ್ಬಿಟ್ಟು. ಯಾರಿಗೆಲ್ಲ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ಕೇಳಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.